ನಮ್ಮ ಕಷ್ಟಕ್ಕೆ ಪರಿಹಾರ ಅಂತ ಬಂದರೆ ನಮಗೆ ಫಸ್ಟ್ ನೆನಪಾಗೋದೆ ನಮ್ಮ ಮಾದಪ್ಪನ ಬೆಟ್ಟ. ಹೆಲೋ ಗೈಸ್, ಜೈ ಶ್ರೀರಾಮ್ ಎಲ್ಲರಿಗೂ. ನಾವಿವತ್ತು ಹೊರಟಿರೋದು ಅದೇ ಮಾದಪ್ಪನ ಬೆಟ್ಟಕ್ಕೆ. ಹಾಗೆ ಒಂದೇ ದಿನದಲ್ಲಿ ಸುತ್ತಮುತ್ತ ಇರೋ ಜಾಗಗಳನ್ನು ಸುತ್ತಾಡ್ಕೊಂಬರೋಣ ಅಂತ ನಾವಂತೂ ರೆಡಿಯಾಗಿ ಕೂತ್ಕೊಂಡು ಭಾಷಣ ಮಾಡ್ತಿದ್ವಿ. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಂಟ್ರಿ ಆಗ್ತಿದ್ರು. ಎಲ್ಲರೂ ಬಂದಾಯ್ತು, ಮತ್ತಿನ್ನೇನಕ್ಕೆ ತಡ ಅಂದ್ಕೊಂಡು ಜಾನಿ ಹತ್ರ ಒಂದು thanks ಇಸ್ಕೊಂಡು ಹೋಗ್ಬೇಕಾದ್ರೆ ಗಣಪನಿಗೆ ಒಂದು ಪೂಜೆ ಹಾಕ್ಕೊಂಡು ಇಲ್ಲಿಂದ ಹೊರಟ್ವಿ. ಆದರೆ ಮಧ್ಯರಾತ್ರಿಲಿ ಹೋಗ್ಬೇಕಾದ್ರೆ ಏನಾಯಿತು ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ಯಾರು ಕಣ್ ಬಿತ್ತೋ ಏನೋ, ಮಧ್ಯರಾತ್ರಿಲಿ ಮದ್ದೂರಿಂದ ಮುಂದೆ ನಮ್ಮ ಕಾರ್ ಪಂಚರ್ ಆಗಿಬಿಟ್ಟಿತ್ತು. ನಮ್ಮ ಡ್ರೈವರ್ ಶ್ರೀಧರಣ್ಣವರು ನಮಗೆಲ್ಲ ಅಲ್ಲೇ ಬಿಟ್ಟು ಪಂಚರ್ ಶಾಪ್ ಹುಡ್ಕೊಂಡು ಹೊರಟ್ರು. ನಾವು ಅವ್ರು ಬರೋವರೆಗೂ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಆಗ್ತಿದ್ದ ಚಳಿಗೆ ನಮ್ಮ ಮಲ್ಲಿಕಣ್ಣ ಮತ್ತು ರಮೇಶಪ್ಪರು ಸೇರಿ ಬೆಂಕಿ ಹಾಕ್ಬಿಟ್ರು. ನಮಗೆ ಚಳಿ ಆಗ್ತೈತೆ ಅಂತ ಹೇಳಿ ಬೆಂಕಿ ಕಾಯಿಸ್ತಿದ್ರೆ ನಮ್ಮ ಹುಡುಗರು ಮಾತ್ರ ಕಲ್ಲಾಟ ಆಡ್ಕೊಂಡು ಕೂತ್ಕೊಂಡವ್ರು. ನನಗಾಗ್ತಿದ್ದ ಚಳಿಗೆ ನನ್ನ ಬಾಯಿಂದ ಒಂದು ಹಾಡು ಬಂತು. ಯಾವ್ದು ಹಾಡು ಅಂತ ಹೇಳಿ ನೀವೇ ಕೇಳ್ರಿ.
ಮಧ್ಯರಾತ್ರಿಯಲ್ಲಿ ಹೈವೇ ರೋಡಲ್ಲಿ ಪಂಚಾರಾಗಿ ಬೆಂಕಿ ಕಾಯ್ಸ್ಕೊಂಡು ಕುತ್ಕೊಂಡಿದೀವಿ ಇಲ್ಲಿ.
ಅಂತೂ ಇಂತೂ ನಮ್ಮ ಕಾರ್ಗೆ ಏರ್ ಓಡಿಸ್ಕೊಂಡು ಬಂದರು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಪಂಚರ್ ಅಂಗಡಿ ಸಿಕ್ತು. ಸ್ಟೆಪ್ನಿ ಚೇಂಜ್ ಮಾಡಿಸ್ಕೊಂಡು ನಮ್ಮ ಮಾದಪ್ಪನ ಬೆಟ್ಟನ ಎಂಟ್ರಿ ಆದ್ವಿ. ನಾವು ಬೆಳಗಿನ ಜಾವ 5 ಗಂಟೆಗೆ ಸರಿಯಾಗಿ ಬೆಟ್ಟಕ್ಕೆ ಬಂದ್ವು. ಹಾಗೆ ಎಲ್ಲರೂ ಸ್ನಾನ ಮಾಡೋಕೆ ಹುಡುಕ್ತಿದ್ರೆ ನಾನು ಮಾತ್ರ ನಮ್ಮ ಮಾದಪ್ಪ ಮುಡಿ ಕೊಡೋಕೆ ಹೋದೆ. ಮುಡಿ ಕೊಟ್ಟು ಈಗಿದ್ದವನು ಈಗಾದೆ. ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೂವು ಹಣ್ಣು ತಗೊಂಡು ಮಾದಪ್ಪನ ದರ್ಶನಕ್ಕೆ ಹೊರಟ್ವಿ. ಮಾದಪ್ಪನ ದರ್ಶನ ಮುಗಿಸ್ಕೊಂಡು ಹಾಗೆ ಫೋಟೋಸ್ ಎಲ್ಲ ತಗೊಳ್ತಾ ನನಗೆ ಹೊಟ್ಟೆ ಹಸ್ತಿರೋದ್ರಿಂದ ನಾನಂತೂ ಓಡ್ತಿದ್ದೆ. ಓಡೋ ಸ್ಪೀಡಲ್ಲಿ ಹೊಟ್ಟೆ ತುಂಬಾ ತಿಂದ್ಬಿಟ್ಟು ಊಟ ಮಾಡ್ತಿರೋದನ್ನ ವೀಡಿಯೋ ಮಾಡೋದೇ ಮರ್ತೋಗಿದ್ದೆ. ಹಾಗೆ ಇನ್ನೊಂದ್ಸಲ ಮಾದಪ್ಪ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂತ ನಮ್ಮ ಪಯಣ ತಲಕಾಡಿಗೆ.
ತಲಕಾಡಿಗೆ ಬಂದು ಕೆಸರಲ್ಲಿ ಬಿದ್ದಿರೋ ಎಮ್ಮೆ ಥರ ಒದ್ದಾಡ್ಬಿಟ್ಟು ನಾವು ಹೋಗಿದ್ದೆ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ. ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಹೊರಟಿರೋದೇ ಅರಮನೆಗಳ ನಾಡು, ನಮ್ಮನ್ನು ಕಾಯೋ ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಹಾಗೆ ಹೋಗ್ತಾ ದಾರಿಲಿ ನಮ್ಮ ಡಿ ಬಾಸ್ ಅವರ ಫಾರ್ಮ್ ಹೌಸ್ ಸಿಕ್ತು ಗುರು. ನೋಡಿ ನಮಗಂತೂ ಫುಲ್ಲು ಖುಷಿ. ಅದೇ ಖುಷಿಲಿ ನಮ್ಮ ಬಾಸ್ ಸಾಂಗ್ ಹೇಳ್ಕೊಂಡು ಹೋಗ್ತಾ ಇದ್ರು. ಅಂತೂ ಇಂತೂ ನಮ್ಮ ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದ್ವಿ. ತಾಯಿ ಚಾಮುಂಡೇಶ್ವರಿ ದರ್ಶನ ಪಡೆಯೋದಕ್ಕೆ ತುಂಬ ರಶ್ ಇತ್ತು. ಆದರೂ ನಾವು ದರ್ಶನ ಮುಗಿಸ್ಕೊಂಡು ಬೇಗ ಬಂದ್ವಿ. ಮತ್ತೆ ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಹೋಗಿದ್ದೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರಿರೋ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಗೌಡ್ಗೆರೆಗೆ. ಮತ್ತೆ ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ನಾವು ಹೋಗಿದ್ದೆ ಕುಣಿಗಲ್ ಹತ್ರ ಇರೋ ಬಿದನಗೆರೆ ನಮ್ಮ ಬಾಸ್ ಟೆಂಪಲ್.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಡ್ತಾ ಇರಿ. Thank you.